ಮೆನಾರ್ಕೆ ಸಮಯದಲ್ಲಿ ಯಾವ ರೀತಿಯ ಆಹಾರ ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ವಿ. ಸೊ ಇದರಲ್ಲಿ ನಾವು ಈಗ ತೋರಿಸ್ತಾ ಇರ್ತಕ್ಕಂಥ ರೆಸಿಪಿ ಅಂತಂದ್ರೆ mentya dosa. mentya dosa ಹೇಗೆ ಮಾಡೋದು ನೋಡೋಣ ಬನ್ನಿ. ಮೆಂತ್ಯ ದೋಸೆಗೆ ಬೇಕಾಗುವ ಸಾಮಗ್ರಿಗಳು: ನೆನೆಸಿದ ಮೆಂತ್ಯ ಎರಡು ಟೀ ಸ್ಪೂನ್, ನೆನೆಸಿದ ಅಕ್ಕಿ ಒಂದು ಕಪ್, ಒಣ ಕೊಬ್ಬರಿ ಕಾಲು ಕಪ್, ಸೈಂಧವ ಉಪ್ಪು, ತುಪ್ಪ. ಇಲ್ಲಿ ನೆನೆಸಿಟ್ಟಿರ್ತಕ್ಕಂತಹ ಅಕ್ಕಿ ಸೊ ಒಂದು ಕಪ್ಪನ್ನು ನಾವು ತಗೊಂಡಿದ್ದೇವೆ. ಈ ಒಂದು ಕಪ್ ಅಕ್ಕಿನ ಚೆನ್ನಾಗಿ ತೊಳೆದು ನೆನೆಸಿಟ್ಟು ಆ ನೀರನ್ನ ತೆಗೆದಿದ್ದೇವೆ. ಸೊ ಇದನ್ನ ನಾವು ಮಿಕ್ಸಿಗೆ ಹಾಕೊಳ್ಳೋಣ. ಇದಕ್ಕೆ ಒಂದು ಎರಡು ಚಮಚದಷ್ಟು ಮೆಂತ್ಯ, ಒಂದು ಕಾಲು ಕಪ್ಪಿನಷ್ಟು ತುರಿದ ಒಣ ಕೊಬ್ಬರಿನ ಇಲ್ಲಿ ಸೇರಿಸ್ತಾ ಇದ್ದೀವಿ. ಹಾಗೆ ಒಂದು ಕಾಲು ಚಮಚದಷ್ಟು ಉಪ್ಪು. ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಸೇರಿಸಿ ದೋಸೆ ಬ್ಯಾಟರ್ನ ಹದಕ್ಕೆ, ದೋಸೆ ಹಿಟ್ಟು ಯಾವ ಥರ ನಾವು ಮಾಡ್ಕೊಳ್ತೇವೆ ಸೊ ಅದೇ ಥರ ಇದನ್ನ ನುಣ್ಣಗೆ ರುಬ್ಕೊಳ್ಬೇಕು. ಇದೀಗ ನುಣ್ಣಗಾಗಿದೆ. ಇದನ್ನ ಒಂದು ಬೌಲ್ನಲ್ಲಿ ತೆಗೆದಿಟ್ಕೊಳ್ಳೋಣ. ಈ ದೋಸೆ ಬ್ಯಾಟರ್, ಈಗ ದೋಸೆ, ಮಸಾಲೆ ದೋಸೆ ಅಥವಾ ಮಾಮೂಲಿ ದೋಸೆ ಅಥವಾ ಇಡ್ಲಿಗೆ ಯಾವ ಥರ ನಾವು ಬ್ಯಾಟರ್ನ ಮಾಡ್ತೀವಿ ಸೇಮ್ ಅದೇ ಥರ ಬರುತ್ತೆ, ಏನು ವ್ಯತ್ಯಾಸ ಬರೋದಿಲ್ಲ. ಸೊ ಇಲ್ಲಿ ಇನ್ನೊಂದು ಸುಲಭ ಏನು ಅಂತಂದ್ರೆ, ಅದನ್ನಾದ್ರೆ ನಾವು ಹಿಂದಿನ ದಿನನೇ ರುಬ್ಬಿ ನೆನ್ಸಿಟ್ಟಿ ಅಂದ್ರೆ ಉಬ್ಬಿಸ್ಬೇಕಾಗತ್ತೆ. ಇಲ್ಲ ಆ ಥರ ಏನೂ ಇಲ್ಲ, ರಾತ್ರಿ ಅಕ್ಕಿ ನೆನ್ಸಿಟ್ಟಿದ್ರೆ ಆಯ್ತು. ಅಕ್ಕಿ ಮತ್ತೆ ಮೆಂತ್ಯವನ್ನ ಅದನ್ನ ನಾವು ಬೆಳಿಗ್ಗೆ ದೋಸೆಯಾಗಿ ಮಾಡ್ಕೊಳ್ಬೋದು. ಈ ಮೆಂತ್ಯ ಮೆಂತ್ಯವನ್ನ ಆಯುರ್ವೇದದಲ್ಲಿ ಮೇತಿಕಾ ಅಂತ ಹೇಳ್ತಾರೆ. ಈ ಮೇತಿಕಾ ಸೀಡ್ ಇರ್ಬೋದು ಅಥವಾ ಮೆಂತ್ಯ ಎಲೆ ಕೂಡ ಇರ್ಬೋದು. ಸೊ ಎರಡೂ ಕೂಡ ಒಂದು ಉಷ್ಣವೀರ್ಯ ಇರ್ತಕ್ಕಂಥ ಆಹಾರ. ಸೊ ಈಗ ನಾವು ನೋಡಿದೀವಿ, ಡಾಕ್ಟರ್ ಅರ್ಚನಾ ಅವ್ರು ಹೇಳ್ದಾಗೆ, ಸೊ ಬಾಣಂತನದಲ್ಲಿ ಕೂಡ ಮೆಂತ್ಯದಿಂದ ಮಾಡಿದಂಥ ಮೆಂತ್ಯ ಮುದ್ದೆ ಇರ್ಬೋದು, ಮೆಂತ್ಯ ಗಂಜಿ ಇರ್ಬೋದು, ಅದನ್ನ ಕೊಡ್ತೀವಿ. ಸೊ ಇಲ್ಲಿ ಅಂದ್ರೆ ಹೆಣ್ಮಕ್ಳು ದೊಡ್ಡವರಾದಾಗ ಸಮೇತ ಸೊ ಮೆಂತ್ಯದಿಂದ ಮಾಡಿದಂಥ ಗಂಜಿ ಇರ್ಬೋದು ಅಥವಾ ದೋಸೆ ಇರ್ಬೋದು, ಈ ತರದ ಆಹಾರಗಳನ್ನ ನಾವು ಕೊಡ್ತಾ ಹೋದ್ರೆ ಅದು ಉಷ್ಣ ವೀರ್ಯ ಇರೋದ್ರಿಂದ ಸೊ ಆ ಟೈಮಲ್ಲಿ ಇಲ್ಲಿ ವಾತ ಜಾಸ್ತಿ ಆಗುತ್ತೆ, ಅದು ತುಂಬಾ ಕಡಿಮೆ ಆಗುತ್ತೆ. ಸೊ ಅದ್ರ ಜೊತೆಗೆ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಕೂಡ, ಈಗ ಅದೇ ಐರನ್ ಸಪ್ಲಿಮೆಂಟ್ ಅಥವಾ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಅಂತೆಲ್ಲ ನೀವು ಕೊಡ್ತಾ ಹೋದ್ರೆ ಸೊ ಆ ಸಪ್ಲಿಮೆಂಟ್ ಅನ್ನ ಕೊಟ್ಟಷ್ಟು ನಿಮ್ಮ ಬಾಡಿ ಏನಾಗುತ್ತೆ ಅಂತಂದ್ರೆ ಆಬ್ವಿಯಸ್ಲಿ ಸ್ವಲ್ಪ ವೀಕ್ ಆಗ್ತಾ ಹೋಗುತ್ತೆ. ಸೊ ಫುಡ್ನಲ್ಲೇ ಇರ್ತಕ್ಕಂಥ ಐರನ್ ಇರ್ಬೋದು ಅಥವಾ ಕ್ಯಾಲ್ಸಿಯಂ ಇರ್ಬೋದು, ಅದನ್ನ ಅಬ್ಸಾರ್ಪ್ಷನ್ ಮಾಡ್ಕೊಳ್ಳುವಂತ ಎಬಿಲಿಟಿನ ನಾವು ದೇಹದಲ್ಲಿ ಕ್ರಿಯೇಟ್ ಮಾಡ್ಬೇಕಾಗತ್ತೆ. ಸೊ ಹಾಗಾಗಿನೇ ಈ ಟೈಮಲ್ಲಿ ನಾವು ಮೆಂತ್ಯದಿಂದ ಮಾಡಿದಂಥ ದೋಸೆ, ಈಗ ಉದ್ದಿನ ದೋಸೆ ಎಲ್ಲ ಕೊಟ್ಟಷ್ಟು ಸ್ವಲ್ಪ ಗ್ಯಾಸ್ಟ್ರಿಕ್ ಇರ್ಬೋದು ಅಥವಾ ಪಿತ್ತ ವೇರಿಯೇಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಉದ್ದಿನ ದೋಸೆ ಈ ಟೈಮಲ್ಲಿ ಬೇಡ. ಸೊ ಮೆಂತ್ಯ ದೋಸೆನ ನಾವು ಮಾಡ್ಕೊಡ್ಬೋದು. ಇದೀಗ ತವಾ ಕಾದಿದೆ. ಕಾದಿರ್ತಕ್ಕಂಥ ತವದ ಮೇಲೆ ದೋಸೆನ ಯಾವ ತರ ಮಾಡ್ತೀವಿ ಸೇಮ್ ಅದೇ ತರ ಒಂದು ಸೌಟಷ್ಟು ಮೆಂತ್ಯ ದೋಸೆ ಹಿಟ್ಟನ್ನು ತಗೊಂಡು ದೋಸೆ ಮಾಡೋಣ.
ಮೇಲ್ಗಡೆ ಸ್ವಲ್ಪ ತುಪ್ಪ. ಹಾಗೆ ಬಹಳಷ್ಟು ಮಂದಿ ಎಳ್ಳಿನ ಎಣ್ಣೆ ಹಾಗೆ ಹುಚ್ಚೆಳ್ಳಿನ ಎಣ್ಣೆಯನ್ನ ಸಮೇತ ಬಹಳಷ್ಟು ಮಂದಿ ಯೂಸ್ ಮಾಡ್ತಾರೆ ಈ ಟೈಮಲ್ಲಿ. ಸೊ ಅದನ್ನು ಸಮೇತ ಯೂಸ್ ಮಾಡ್ಬೋದು, ದೇಹ ಪ್ರಕೃತಿಗೆ ಅನುಗುಣವಾಗಿ ಖಂಡಿತವಾಗಿ ಅದನ್ನು ಸಮೇತ ಯೂಸ್ ಮಾಡ್ಬೋದು. ಆದ್ರೆ ಈ ಮೆಂತ್ಯ ಆಗಿರ್ಬೋದು ಅಥವಾ ಗಸಗಸೆ ಆಗಿರ್ಬೋದು, ಉದ್ದಾಗಿರ್ಬೋದು, ಎಲ್ಲವೂ ಕೂಡ ಉಷ್ಣವೀರ್ಯ ಆಗಿರೋದ್ರಿಂದ, ಅಂದ್ರೆ ದೇಹದಲ್ಲಿ ಸ್ವಲ್ಪ ಉಷ್ಣತೆಯನ್ನ ಜಾಸ್ತಿ ಮಾಡೋದ್ರಿಂದ, ಸೊ ಹಾಗಾಗಿ ಇಲ್ಲಿ ಕೌಂಟರ್ ಆಗಿ ಅದನ್ನು ಸ್ವಲ್ಪ ಹತೋಟಿನಲ್ಲಿ ಇಡ್ಲಿಕ್ಕಾಗಿ ಸೊ ತುಪ್ಪವನ್ನ ನಾವು ಇಲ್ಲಿ ಯೂಸ್ ಮಾಡ್ತೇವೆ. ಈಗ ಇದು ಒಂದು ಸೈಡ್ ಬೆಂದಿದೆ, ತಿರುವ ಹಾಕೊಳ್ಳೋಣ. ಸೊ ಕೆಲವರು ಇದಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ ಸ್ವಲ್ಪ ಬೆಲ್ಲವನ್ನ ಸೇರಿಸಿ mentya dosa ಮಾಡೋದಿದೆ. ಸೊ ನಿಮ್ಗೆ ಸ್ವೀಟ್ ವರ್ಷನ್ ಬೇಕು ಅಂತಂದ್ರೆ ಬೆಲ್ಲವನ್ನ ಸೇರಿಸ್ಬೋದು. ಹಾಗೆ ಸ್ವಲ್ಪ ಇಲ್ಲ ಮಸಾಲೆನೂ ಬೇಕು ಅನ್ಸಿದ್ರೆ ಸೊ ಕೊತ್ತಂಬರಿ ಸೊಪ್ಪು ಹಾಗೆ ಒಂಚೂರು ಈರುಳ್ಳಿನೂ ಸಮೇತ ಇದಕ್ಕೆ ಹಾಕೊಂಡು ಮಸಾಲೆ ದೋಸೆ ಸಮೇತ ಮಾಡ್ಕೊಳ್ಬೋದು. ಸೊ mentya dosa ರೆಡಿಯಾಗಿದೆ. ಸೊ ಮಕ್ಕಳಲ್ಲಿ ಮೊದಲನೇ ಸಾರಿ ಮುಟ್ಟು ಕಾಣಿಸ್ಕೊಂಡಾಗ ನೀವು ಗಾಬರಿ ಆಗೋದು ಬೇಡ, ಹಾಗೆ ಮಕ್ಕಳನ್ನು ಗಾಬರಿ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಮಕ್ಕಳ ಮೇಲೆ ಪ್ರೀತಿಯಿಂದನೂ ಜಂಕ್ ಫುಡ್ಗಳನ್ನು ಯಥೇಚ್ಛವಾಗಿ ತಂದುಕೊಟ್ಟು ಅವರ ಆರೋಗ್ಯವನ್ನ ಹಾಳು ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಆಯುರ್ವೇದದಲ್ಲಿ ಹೇಳಿದಂತಹ ಹಾಗೆ ನಾವು ayurveda ಅಡುಗೆನಲ್ಲಿ ಮಾಡಿ ತೋರಿಸಿದಂತಹ ಈ ತರದ ಮೆಂತ್ಯ ದೋಸೆಗಳನ್ನ ನೀವು ಮಾಡಿ ಕೊಡೋದ್ರಿಂದ ಖಂಡಿತವಾಗಿಯೂ ಅವರಲ್ಲಿರ್ತಕ್ಕಂತಹ ಅಂದ್ರೆ ಬೋನ್ ಡೆವಲಪ್ಮೆಂಟ್ ಕೂಡ ಹೆಲ್ಪ್ ಆಗುತ್ತೆ. ಅದೇ ರೀತಿ ತಿಂಗಳು ತಿಂಗಳು ಮುಟ್ಟಾಗ್ಲಿಕ್ಕೂ ಕೂಡ ಸರಿಯಾದ ಪ್ರಮಾಣದಲ್ಲಿ ಮುಟ್ಟಾಗ್ಲಿಕ್ಕೂ ಕೂಡ ಸಹಾಯ ಆಗುತ್ತೆ.